3ರಲ್ಲಿ ಅವ್ರು ಎಕ್ಸ್ಪೈರ್ ಆದರು husband. Don't make me cry. 2024 ಕೂಗಲ್ಲ ಅಂತ ಹೇಳಿದ್ದೀನಿ. 2024 ಆಗಿರೋದ್ರಿಂದ ಕೂಗಲ್ಲ. I am strong, I am strong woman, okay. ಅವನೇ ಕೊಟ್ಟ. ನನ್ನ ಲೈಫಲ್ಲಿ ದೇವರೇ ಚಿನ್ನದ ಮಳೆಯನ್ನು ಸುರಿಸಿದ, ಆನಂತರ ಅವನೇ ತೆಗೆದ್ಬಿಟ್ಟ. ತಾಯಿ ಮತ್ತು ಮಕ್ಕಳ ಮಾಂಸವನ್ನು ತಿಂತಾ ಇರುವಂಥ ನೋವು ನಮಗೆ ಅವರು ಕೊಟ್ಟಿದ್ದಾರೆ. ಬಟ್ ನಾನು ಅವಾಗ ಆವತ್ತಿನಿಂದ ನಾನು ಹೇಗಿದ್ದೀರ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಕೂಡ ವಿಶ್ ಮಾಡ್ತಾ ಇದ್ದೀನಿ ಹ್ಯಾಪಿ ನ್ಯೂ ಇಯರ್. ಆಯಿತು, ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇರೋದು ಅದು ನಿಮಗೆ ಇನ್ಫಾರ್ಮೇಷನ್ ವಿಡಿಯೋನ ಅಥವಾ ಇನ್ಸ್ಪೈರ್ ಆಗುತ್ತಾ ಅಂತ ಗೊತ್ತಿಲ್ಲ. 2023ಯಲ್ಲಿ ನಾನು ಕೆಲವೊಂದು ಪಾಠಗಳನ್ನು ಕಲ್ತಿದ್ದೀನಿ ಲೈಫಲ್ಲಿ, ಅದು ಏನು ಅಂತ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇನ್ನು 2024ರಲ್ಲಿ ಇದು ರಿಪೀಟ್ ಆಗಬಾರ್ದು, ಆ ಒಂದು ಕಾರಣಕ್ಕೋಸ್ಕರ ಶೇರ್ ಮಾಡ್ತಾ ಇರೋದು. ಫಸ್ಟ್ ಒಂದು ಬಂದ್ಬಿಟ್ಟು don't believe any one. ನಾನೆಲ್ಲರನ್ನ ಬ್ಲೈಂಡ್ ಆಗಿ ನಂಬ್ತೀನಿ, ಅದು ನನ್ನ ದೊಡ್ಡ ಪ್ರಾಬ್ಲಮ್. ನಾನು ನಂಬೋದು, ಯಾರು ಏನು ಹೇಳಿದ್ರು ತಕ್ಷಣ ನಂಬ್ತಾ ಇದ್ದೆ. ಅದೊಂದು ದೊಡ್ಡ ಲೈಫ್ನಲ್ಲಿ ಪಾಠ ಕಲಿಸಿದೆ. ಯಾರನ್ನು ಕೂಡ ಇನ್ನೂ ನನ್ನ ಲೈಫಲ್ಲಿ ಯಾರನ್ನು ಕೂಡ ನಂಬೋದಿಲ್ಲ. ಎಲ್ಲರೂ ಕೂಡ ಒಂದೇ ಲೆಕ್ಕ ಇರ್ತಾರಂತ ಹೇಳೋಕ್ಕಾಗಲ್ಲ. ಬಟ್ ಇನ್ನು ಯಾರನ್ನಾದರೂ ನಂಬಬೇಕಾದ್ರೆ ಲೈಫಲ್ಲಿ ಸ್ಟಡಿ ಮಾಡಿನೇ ನಂಬ್ತೀನಿ. Don't expect anything from anyone, okay. ಯಾಕೆ ಈ ಒಂದು ಮಾತನ್ನು ಹೇಳ್ತೀನಿ ಅಂದರೆ, 2020 to 2023 ರಾತ್ರಿ ನಾನು ಮಲಗೇ ಇಲ್ಲ. ಈ ಒಂದು ಎಕ್ಸ್ಪೆಕ್ಟ್ ಮಾಡಿರೋದ್ರಿಂದ ಡೈಲಿ ಮಲಗೋವಾಗಂತೂ ಕೂಗಿ ಕೂಗಿ ಮಲಗ್ತಾ ಇದ್ದೆ. ನನ್ನ ಲೈಫ್ ಏನು ಹೀಗೆ, ನನ್ನ ಯಾಕೆ ಈ ರೀತಿ ಮೋಸ ಮಾಡ್ತಾ ಇದ್ದಾರೆ ಅಂತ ಕೂಗ್ತಾ ಕೂಗ್ತಾನೇ ಮಲಗ್ತಿದ್ದೆ. ಅವಾಗಂತೂ ನಾನು ಕಲ್ತಿರುವಂಥ ದೊಡ್ಡ ಪಾಠ, ಯಾರಿಂದಲೂ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು, ಇದರಿಂದ ನಾವು ಡಿಪ್ರೆಷನ್ ಆಗುತ್ತೆ ಅಂತ. ಈ ವಿಷಯ ನಾನು ನಿಮ್ಗೆ ಹೇಳ್ತೀನಿ, ಹೇಳದೇ ಇದ್ದರೆ ನನಗೆ ಈ ಒಂದು ಅವಸರ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. May 31, 2020ಯಲ್ಲಿ ನನ್ನ ಹಸ್ಬೆಂಡ್ ಮಿಮ್ಸ್ ಹಾಸ್ಪಿಟಲ್ ಕೋಯಿಕೋಡಲ್ಲಿ, ಆ ಸಿಚುವೇಶನಲ್ಲಿ ಕೋವಿಡ್ ಆಗಿತ್ತು, ಲಾಕ್ಡೌನ್ ಇತ್ತು. ನಾವು ದುಬೈಯಲ್ಲಿ ಸೆಟ್ಲ್ ಆಗಿದ್ವಿ. ದುಬೈಯಿಂದ ಫಸ್ಟ್ ಫ್ಲೈಟಲ್ಲಿ ಮೇ 16ಗೆ ನಾವು ಕೋಯಿಕೋಡಿಗೆ ಬಂದಿರೋದು. ಕೋಯಿಕೋಡಿಂದ ನಾನು ಆಲ್ರೆಡಿ 7 ಮಂತ್ ಪ್ರೆಗ್ನೆಂಟ್ ಆಗಿರೋದ್ರಿಂದ ನನ್ನ ಮನೆಗೆ ಕಳಿಸಿದ್ರು. ಸಾರಿ, 5 ಮಂತ್ಸ್ ಪ್ರೆಗ್ನೆಂಟ್ ಆಗಿರೋದ್ರಿಂದ ಹಾಸ್ಪಿಟಲ್ಗೆ ಅಲ್ಲಿ ಹೋಗೋಕ್ಕೆ ಬಿಟ್ಟಿಲ್ಲ. ಯಾಕೆಂದರೆ ಕೊರೋನಾ ಸ್ಪ್ರೆಡ್ ಆಗ್ಬೋದು ಅಂತ, ನಾನು ಕ್ವಾರಂಟೈನಲ್ಲಿ ಇರಬೇಕು, ಫ್ಲೈಟಿಂದ ಬಂದಿದ್ದೀನಿ, ಆ ರೀತಿ ಇಶ್ಯೂಸ್ ಎಲ್ಲ ಇತ್ತು. ಓಕೆ, ನೀವೇ ನಾನು ನನ್ನ ಮನೆಗೆ ಬಂದುಬಿಟ್ಟೆ. ನಾನು ಮ್ಯಾಂಗ್ಳೂರಿಗೆ ಬಂದೆ, ಹಸ್ಬೆಂಡ್ ಕೋಯಿಕೋಡಲ್ಲಿದ್ದರು. May 16, 2020ಯಲ್ಲಿ ನನ್ನ ಹಸ್ಬೆಂಡ್ ಅಲ್ಲಿ ಅಡ್ಮಿಟ್ ಆಗಿದ್ರು ಹಾಸ್ಪಿಟಲಲ್ಲಿ. May 31 ನಾನು ಡೈಲಿ ಯಾವಾಗಲೂ ಮೆಸೇಜ್ ಮಾಡ್ತಾನೆ ಇದ್ದರು, ಕಾಲ್ ಮಾಡ್ತಾಯಿದ್ರು, ಮೆಸೇಜ್ ಮಾಡ್ತಾಯಿದ್ರು, ನನ್ನ ಬಗ್ಗೆ ವಿಚಾರಿಸ್ತಾ ಎಲ್ಲ ಇದ್ದರು.
ಒಂದು 31ರಲ್ಲಿ ನನಗೆ ಫೈನಲ್ ಕಾಲ್ ಮಾಡಿರೋದು. ಫೈನಲ್ ಕಾಲ್ ಮಾಡಿದಾಗ ನನ್ನ ಅಮ್ಮ, ನನಗೆ ಸಿಮ್ ಇರಲಿಲ್ಲ, ನಾವು ದುಬೈಯಿಂದ ಬರುವಾಗ ಸಿಮ್ ಇರೋದಿಲ್ಲಲ್ಲ, ನನ್ನ ಅಮ್ಮನ ಫೋನಲ್ಲಿ ಫೋನ್ ಮಾಡ್ತಾ ಇದ್ದಿದ್ದು. ನನ್ನ ಅಮ್ಮನಿಗೆ ಅಮ್ಮನ ಮೊಬೈಲಲ್ಲಿ ಫೋನ್ ಮಾಡಿ, ಹೆಲೋ ಹೇಗಿದ್ದೀಯಾ ಅಂತೆಲ್ಲ ಕೇಳಿದ್ರು. ನಾನು ಚೆನ್ನಾಗಿದ್ದೀನಿ ಅಂತ ಅಂದೆ. ಆನಂತರ ಹೇಳಿದರು, ನೀನು ಡೆಲಿವರಿ ಆಗಿ 90 ದಿವಸ ಆದ ನಂತರ ನೀನು ನನ್ನ ಪರಪ್ಪನಂಗಡಿ, ಅಂದರೆ ಹಸ್ಬೆಂಡ್ನ ಮನೆ ಕೋಯಿಕೋಡು ಪರಪ್ಪನಂಗಡಿ, ಪರಪ್ಪನಂಗಡಿಗೆ ಬರಬೇಕು. ನಮಗೆ ಮನೆ ಮಾಡೋಕ್ಕೆ ಅಂತ ಒಂದು ಸ್ಥಳ ತೆಗೆದಿದ್ರು. ಆ ಸ್ಥಳದಲ್ಲಿ ನಿನಗೆ ಮನೆ ಆಗುತ್ತೆ 90 ದಿವಸದಲ್ಲಿ, ಒಂದು ಸಣ್ಣ 2 ಬೆಡ್ರೂಮ್ನ ಮನೆ ಮಾಡಿಕೊಡ್ತೀನಿ 90 ದಿವಸದಲ್ಲಿ, ಬಂದು ಪರಪ್ಪನಂಗಡಿಯಲ್ಲಿ ನಿಲ್ಲಬೇಕು ಅಂತ. ನಾನು ಓಕೆ ಅಂತ ಹೇಳಿದೆ. ಓಕೆ ಓಕೆ ಹಾಗೆ ಮಾಡೋಣ. ಹಸ್ಬೆಂಡ್ಗಂತೂ ಮ್ಯಾಂಗ್ಳೂರಲ್ಲಿ ಇರೋಕೆ ಇಷ್ಟ ಇಲ್ಲ, ನಾನು ಅಲ್ಲೇ ಹೋಗಬೇಕು, ಹಸ್ಬೆಂಡ್ನ ಕಣ್ಮುಂದೆನೇ ಹೋಗಬೇಕು ಅಂತ ಆಸೆ. ಮೇ 31ಗೆ ನನಗೆ ಕಾಲ್ ಮಾಡಿರೋದು. ಜೂನ್ 3 ಅವ್ರು ಎಕ್ಸ್ಪೈರ್ ಆದರು husband. Don't make me cry. 2024 ಕೂಗಲ್ಲ ಅಂತ ಹೇಳಿದ್ದೀನಿ. 2024 ಆಗಿರೋದ್ರಿಂದ ಕೂಗಲ್ಲ. I am strong, I am strong women. Okay, ಕೂಗ್ತಾ ಇಲ್ಲ, ಸ್ವಲ್ಪ ಕಣ್ಣೀರು ಬರ್ತಾ ಇದೆ ಅಷ್ಟೇ. ಏಯ್ ಓಕೆ, ವಿಷಯಕ್ಕೆ ಬರ್ತೀನಿ. ಅವ್ರು ಡೆತ್ ಆದರು. ಅನಂತರ ನಾನು 7 ಮಂತ್ಸ್ ಪ್ರೆಗ್ನೆಂಟ್, ಅಂದರೆ ಅವರು ಜೂನ್, ನಾನು 6 ಮಂತ್ಸ್ ಪ್ರೆಗ್ನೆಂಟ್, 6 ಮಂತ್ಸ್ ಪ್ರೆಗ್ನೆಂಟ್. ನನಗೇನು ಒಂದು ಡಿಸಿಷನ್ ತಗೊಳಕ್ಕೆ ಆಗಲ್ಲ. ನನ್ನ ಹಸ್ಬೆಂಡ್ಗಂತೂ ಭಯ, ಎಲ್ಲಾದರೂ ನನ್ನ ಹಸ್ಬೆಂಡ್ನ ಹೆಲ್ತ್ ಇಶ್ಯೂಸ್ ಗೊತ್ತಾಗಿ ನಾನು ಡಿಪ್ರೆಷನ್ ಹೋಗ್ತೀನೋ ಅನ್ನೋ ಭಯ, ಏನಾದರೂ ಮಗುಗೆ ಹೆಲ್ತ್ ಇಶ್ಯೂಸ್ ಬರುತ್ತೆ ಅನ್ನೋ ಒಂಥರ ಭಯದಿಂದ ಅವರು ಕೂಡ ನನಗೆ ಹೈಡ್ ಮಾಡಿದರು ಕೆಲವೊಂದು ವಿಷಯನ. ನನ್ನ ಹಸ್ಬೆಂಡ್ ಮಾಡಿದ ಒಂದೇ ಒಂದು ಮಿಸ್ಟೇಕ್ ಅಂದರೆ, ನನ್ನ ಫ್ಯಾಮಿಲಿಯನ್ನು ಯಾರನ್ನಾದರೂ ನಂಬಹುದಿತ್ತು, ನಂಬಿ ಏನಾದರೂ ಒಂದು ರೆಸ್ಪಾನ್ಸಿಬಿಲಿಟೀಸ್ ನನ್ನ ಅಮ್ಮನ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಕೊಡ್ಬೋದಿತ್ತು. ಬಟ್ ನನ್ನ ಹಸ್ಬೆಂಡ್ನ ತಮ್ಮನನ್ನು ನಂಬಿಕೊಂಡು ನನಗೆ ಮನೆ ಮಾಡುವಂಥ ಎಲ್ಲ ಫೆಸಿಲಿಟೀಸ್ ಕೂಡ ನನ್ನ ಹಸ್ಬೆಂಡ್ನ ತಮ್ಮನ ಕೈಯಲ್ಲಿ ಕೊಟ್ಟು ಅವರು ಯಾತ್ರೆ ಆಗಿರೋದು. ತೀರಿ ಹೋಗೋ 2 ದಿವಸ ಮುಂಚಿತವಾಗಿ ಮಾತಾಡಿರೋದು ಕೂಡ ಇದೇ ವಿಷಯ, ನನಗೊಂದು ಮನೆ ಆಗಬೇಕು, ಮಕ್ಕಳನ್ನಲ್ಲಿ ಕರ್ಕೊಂಡು ಹೋಗಬೇಕು ಅಂತ. ಅಷ್ಟು 6th ನಂದು ಡೆಲಿವರಿ ಆಯಿತು, ಡಿಪ್ರೆಷನ್ ಇತ್ತು ಆ್ಯಂಡ್ ಮೆಂಟಲ್ ಶಾಕ್ ಆಗಿದ್ದೆ. ಆ ಒಂದು ಸಮಯದಲ್ಲಿ ಹಸ್ಬೆಂಡಿದು ಕಂಪನಿದು ಅಮೌಂಟಸ್ ಎಲ್ಲ ನನಗೆ ಸ್ವಲ್ಪ ಬ್ಯಾಂಕ್ ಅಕೌಂಟಲ್ಲಿ ಬಂದಿತ್ತು. ನನ್ನ ಹಸ್ಬೆಂಡ್ ಹೇಳಿದಾಗೇನೆ ಒಂದು ಮನೆ ಆಗಬೇಕಲ್ವ, ಅದರ ಹಣ ಅಮೌಂಟ್ ಎಲ್ಲನೂ ಕೂಡ ಅವರು ಅಡ್ಜಸ್ಟ್ ಮಾಡಿಕೊಂಡೇ ಹೋಗಿರೋದು. ಯಾವುದೇ ಕಾರಣಕ್ಕೂ ನನಗೆ ಅವರನ್ನು ದೂರವಾಗೇನೆ ಇಲ್ಲ, ಎಲ್ಲನೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲನೂ ಕೂಡ ಮಾತಾಡಿ ಅವರು ಹೋಗಿರೋದು. ಯಾತ್ರೆ ಆಗಿರೋದು ಅಲ್ಲಾಹನ ಜೊತೆ. ಅಂದರೆ ಸ್ವಂತ ಬ್ಲಡ್ ಆಗಿರುವಂಥ ತಮ್ಮ ಮತ್ತು ಅಣ್ಣ ಸೇರಿಕೊಂಡು ನನ್ನನ್ನು ತಮಾಷೆ ಮಾಡೋದು. ನಾನು ಫೋನ್ ಮಾಡಿ, ಹಸ್ಬೆಂಡ್ ಹೇಳಿದಾರಲ್ಲ 90 ದಿವಸದಲ್ಲಿ ಮನೆ ಆಗುತ್ತೆ ಅಂತ, ಏನಾಯಿತು? ನಾನು ಎಲ್ಲಿ ಹೋಗಲಿ, ಎಲ್ಲಿ ಕೂತ್ಕೊಳ್ಳಿ? ನಾನು ಒಂದು ಮದುವೆ ಆಗಿ 2 ಮಕ್ಕಳು ಆಗಿ ಹೋಯಿತು. ಇನ್ನು ಒಂದು ಅಮ್ಮನ ಮನೆಯಲ್ಲಿ ಡಿಪೆಂಡ್ ಆಗೋದು ಸರಿಯಲ್ಲ. ಮದುವೆ ಆದ ಹುಡುಗಿಯರು ಎಷ್ಟಾದರೂ ಕೂಡ ಅದೊಂದು ಮಾತು ಬರುತ್ತೆ, ಎಷ್ಟು ಇದ್ದರೂ ಕೂಡ ಅದು ಬೇಜಾರಿನ ವಿಷಯನೇ ಮನೆಯಲ್ಲಿ ಕೂತ್ಕೊಳ್ಳೋದಂತ. ಇವ್ರ ಹತ್ರ ಕಾಲ್ ಮಾಡಿ ಕೇಳ್ತಾ ಇದ್ದೆ, ಇವರು ನನ್ನನ್ನು ತಮಾಷೆ ಮಾಡೋದು, 90 ದಿವಸದಲ್ಲಿ ಮನೆ ಆಗುತ್ತಾ, 90 ದಿವಸದಲ್ಲಿ ಮನೆ ಆಗುತ್ತಾ ಅಂತೇಳಿ ತಮಾಷೆ ಮಾಡ್ತಾಯಿದ್ರು. ಲೈಫ್ ಡಿಯರ್ ಫ್ರೆಂಡ್ಸ್, ಅಲ್ಲಿ ಒಂದು ಸ್ವಂತ ಬ್ಲಡ್ ಮರಣ ಹೊಂದಿ ಅವರಿಗೆ ಒಂದು ವಸಿಯತ್ ಅಂದರೆ ಈ ಒಂದು ಮಾತಿದೆ, ಅದನ್ನು ನಾವು ಮುಗಿಸಬೇಕು. ಆ ಮಾತು ಮುಗಿಸದೆ ಇವರು ನನ್ನ ಹಸ್ಬೆಂಡ್ ಹಣವನ್ನು ತಿಂದ್ಕೊಂಡು ಹೊಟ್ಟೆ ತುಂಬಿಸಿ ಕೊನೆಗೆ ನಮಗೇನೆ ಬೈಯೋದು, ನಮಗೇನೆ ಮೋಸ ಮಾಡೋದು. ನಂತರ ಒಂದು ದಿವಸನೂ ಕೂಡ ನಾನು ಕೂಗದ ದಿವಸಗಳಿಲ್ಲ. ಯಾಕೆಂದರೆ ಇಬ್ಬರು ಎರಡು ಸಣ್ಣ ಸಣ್ಣ ಮಕ್ಕಳು, ಅದು ಕೂಡ ಒಂದು ಮಗು ತಂದೆ ಮುಖನೇ ನೋಡದೇ ಇರುವಂಥ ಮಗುವನ್ನು ಕೂಡ ಜೀವಂತವಾಗಿ ತಾಯಿ ಮತ್ತು ಮಕ್ಕಳ ಮಾಂಸವನ್ನು ತಿಂತಾ ಇರುವಂಥ ನೋವು ನಮಗೆ ಅವರು ಕೊಟ್ಟಿದ್ದಾರೆ. ಬಟ್ ನಾನು ಅವಾಗ ಆವತ್ತಿನಿಂದ ನಾನು ಕಲ್ತಿರೋ ಒಂದು ಪಾಠ, ಯಾರನ್ನು ಕೂಡ ನಾನಿವಾಗ ಅವರನ್ನು ಎಕ್ಸ್ಪೆಕ್ಟ್ ಮಾಡೋದಲ್ಲ, ಬಟ್ ನನ್ನ ಹಸ್ಬೆಂಡ್ ಮಂತ್ಲಿ ದುಡಿದಿರುವಂಥ ಹಣ, ನನ್ನ ಹಸ್ಬೆಂಡಲ್ಲಿ ಕೂತ್ಕೊಂಡು 2 lakhs ಅವರಿಗೆ ಸ್ಯಾಲ್ರಿ ಇತ್ತು ದುಬೈಯಲ್ಲಿ, ಅವರು IT engineer ಆಗಿದ್ದರು. ಆ ದುಡಿದ ಹಣವೇ ಹೆಂಡತಿ ಮಕ್ಕಳಿಗೆ ಯೂಸ್ ಆಗಿಲ್ಲ, ಯಾವುದೋ ಕುಟುಂಬಕ್ಕೆ, ಯಾರ್ದೋ ಕುಟುಂಬಕ್ಕೆ ಯೂಸ್ ಆಗಿದೆ. ಆವಾಗ ನಾನು ತಿಳ್ಕೊಂಡೆ, ಯಾರಿಂದಲೂ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು, ನಮ್ಮ ತಲೆಗೆ ನಾವೇ ಕೈ ಇಡೋದಲ್ಲದೆ ಯಾವುದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಾರ್ದು. ನಮ್ಮಲ್ಲಿ ಏನಿದೆಯೋ ಅದನ್ನೇ ನಾವು ನಂಬ್ಕೊಂಡಿರ್ಬೇಕು. ಇವಾಗ ನಮ್ಮ ಹಣನೇ ನಮಗೆ ಯೂಸ್ ಆಗಿಲ್ಲ, ನಮ್ಮ ಒಂದು ಸಿಚುವೇಶನನ್ನು ಝೀರೋ ಮಾಡಿ ತಂದರು. ಸ್ವಂತ ರಕ್ತ ಸಂಬಂಧನೇ ಹೀಗೆ ಮಾಡುವಾಗ ಹೊರಗಿನವರಾಗಿದ್ದರೆ ನಮಗೆ ಪಬ್ಲಿಸಿಟಿ ಮಾಡ್ಬೋದು, ಕಂಪ್ಲೇಂಟ್ ಎಲ್ಲ ಕೊಡ್ಬೋದು. ಮರಣ ಹೊಂದಿರುವಂಥ ನನ್ನ ಗಂಡನ ಇಬ್ಬರು ಮಕ್ಕಳನ್ನ ಒಂದೇ ಒಂದು ದಿವಸ ಕೂಡ ಅವರು ತಿರುಗಿ ಕೂಡ ನೋಡೋಕ್ಕೆ ಬಂದಿಲ್ಲ. ಅಂತಹ ಜನಗಳು ಅಲ್ಲಿ ದೊಡ್ಡ ಪಾಠ ನನಗೆ ಕಲಿಸಿರೋದು. ಯಾರಿಂದಲೂ ಕೂಡ ಎಕ್ಸ್ಪೆಕ್ಟ್ ಮಾಡಬಾರ್ದು. Expectation more than make a sad ಅನ್ನೋದು. ಯಾಕೆಂದರೆ ಒಂದು ದಿವಸನೂ ನಾನು ಮಲಗಿಲ್ಲ, ಇವತ್ತು ನಾಳೆ ಮನೆ ಮಾಡ್ಬೋದು, ನಾಳೆ ಮಾಡ್ಬೋದು, ಇವತ್ತು ಮಾಡ್ಬೋದು ಮನೆ, ನಾಳೆ ಮಾಡ್ಬೋದು. ಅದು ಮಾತ್ರ ಅಲ್ಲ ಡಿಯರ್ಸ್, ನನ್ನ ಹತ್ರ ಒಂದು ಇಷ್ಟೊಂದು ಬ್ಯಾಂಕ್ ಬ್ಯಾಲೆನ್ಸ್ ಇತ್ತು, 8 lakh 9 lakh bank balance ಇತ್ತು. ಆ ಬ್ಯಾಂಕ್ ಬ್ಯಾಲೆನ್ಸನ್ನು ಕೂಡ ನಾನು ನನ್ನ ಗಂಡನ ಮನೆಯವರಿಗೆ ಕೊಟ್ಟಿದ್ದೀನಿ. ಯಾಕೆ ಗೊತ್ತಾ? ನನ್ನ ಹಸ್ಬೆಂಡ್ ಒಂದು ಮಾತು ಹೇಳಿದ್ದಾರೆ, ನಮ್ಮ ಇಸ್ಲಾಮಿಕ್ಕಲ್ಲಿ ಒಂದು ವಸಿಯತ್ ಅಂತ ಇದ್ದರೆ ಅದನ್ನು ಮುಗಿಸದೆ ಯಾರು ಕೂಡ ಇರುವುದಿಲ್ಲ. ಅದು ಎಷ್ಟೇ ಕಷ್ಟ ಆದರೂ ಕೂಡ ಅದನ್ನು ತೀರಿಸೇ ತೀರಿಸ್ತಾರೆ. ಬಟ್ ನನ್ನ ಹಸ್ಬೆಂಡ್ ಮನೆಯವರು ಆ ಥರ ಮಾಡಿಲ್ಲ. ಆ ಒಂದು ನನ್ನ ಕೈಯಲ್ಲಿರುವಂತಹ ಬ್ಯಾಂಕ್ ಬ್ಯಾಲೆನ್ಸನ್ನು ಕೂಡ ಅವರು ತೆಗೆದು ಅದನ್ನು ಯೂಸ್ ಮಾಡಿಬಿಟ್ರು. ಅವರಿಗೆ ಅವರ ಸ್ವತಃ ಬಿಸ್ನೆಸ್ ಅಂತ ಹೇಳಿ ಯೂಸ್ ಮಾಡಿಕೊಂಡು 2 ವರ್ಷ ಒಂದು ಪೊಡಿ ಪೈಸೆ ಕೊಡದೆ ನನ್ನನ್ನು ಒಂದು ವೇಗೆ ಅವರು ತಳ್ಳಿ ಹಾಕಿದ್ರು. ಅದು ನನಗೆ ತುಂಬ ತುಂಬ ಬೇಜಾರಾಗಿರುವಂಥ ವಿಷಯ. ಒಬ್ಬ ತಂದೆ ತೀರಿದ್ದಾರೆ ಅಂತ ಗೊತ್ತಾದರೆ ಅವರ ಆ ಒಂದು ಆ ಮಕ್ಕಳ ಹಣವನ್ನಾಗಿರ್ಬೋದು, ಆ ಮಕ್ಕಳಿಗೆ ಒಂದು ಸಣ್ಣ ಮಾತು ಹೇಳೋಕ್ಕೂ ಕೂಡ ಬೇಜಾರಾಗುತ್ತೆ ಅವರಿಗೆ. ಓಕೆ, ಅಂತಹ ವ್ಯಕ್ತಿಗಳನ್ನು ನಾನು ಮ್ಯಾಂಗ್ಳೂರಲ್ಲಿ ನೋಡಿರೋದು. ಬಟ್ ಜಾಸ್ತಿ ರ್ಯಾಶ್ ಆಗ್ತಾರೆ ಅಷ್ಟೇ. ರ್ಯಾಶ್ ಜಾಸ್ತಿ ಆಗ್ಬೋದು ಮ್ಯಾಂಗ್ಳೂರಿನ ಹುಡುಗ, ಮ್ಯಾಂಗ್ಳೂರಿನವರು ಜಾಸ್ತಿ ರ್ಯಾಶ್ ಆಗ್ಬೋದು, ನೆಗೆಟಿವ್ ಹೇಳ್ಬೋದು, ಬೈಬೋದು. ಅದವರ ಸಣ್ಣದಿಂದಲೂ ಬಂದ ಒಂದು ಅಭ್ಯಾಸ. ಬಟ್ ಒಬ್ಬ ತಂದೆ ತೀರಿದ್ದಾರೆ ಅಂತ ಗೊತ್ತಿರುವಂಥ ಇದು, ತಂದೆ ತೀರಿ ಹೋದ್ರೆ ಆ ಮಕ್ಕಳೆಲ್ಲ ಇದ್ದರೆ ಅಂಥ ಮಕ್ಕಳಿಗೆ ಒಂದು ಸಣ್ಣ ಮಾತು ಹೇಳೋಕ್ಕೂ ಕೂಡ ಭಯ ಪಡ್ತಾರೆ. ಆ್ಯಂಡ್ ಆ ಮಕ್ಕಳಿಗೆ ರೆಸ್ಪೆಕ್ಟು ಕೊಡ್ತಾರೆ. ಆ ಮಕ್ಕಳ ಒಂದು ಒಂದು ಪೈಸೆನೂ ಕೂಡ, ಆ ಮಕ್ಕಳ ಒಂದು ಪೈಸೆ ಯೂಸ್ ಮಾಡೋಕ್ಕೂ ಕೂಡ ಭಯ ಪಡ್ತಾರೆ ಒಂದು ಮ್ಯಾಂಗ್ಳೂರಲ್ಲಿ. ಬಟ್ ಕೇರಳದಲ್ಲಿ ಎಲ್ಲರೂ ಅಂತ ನಾನು ಹೇಳಲ್ಲ, ನನ್ನ ಹಸ್ಬೆಂಡ್ ಫ್ಯಾಮಿಲಿ ಅವರಿಗೆ ಎಂತಹ ಮನಸ್ಸು ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅವರು ಜೀವಂತವಾಗಿದ್ದರೆ ಪರವಾಗಿರಲಿಲ್ಲ. ಅದಕ್ಕೆ ಹೇಳ್ತಾ ಇರೋದು ಡಿಯರ್ಸ್, ನಾನು ಮಾತಾಡಿದ್ದು ಓವರ್ ಆಯಿತು ಅಂತ ತಿಳ್ಕೊತೀನಿ. I am sorry. ಯಾರಿಂದಲೂ ಕೂಡ ಎಕ್ಸ್ಪೆಕ್ಟ್ ಮಾಡಬಾರ್ದು.